ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, I P L two thousand twenty four March twenty ಟೂಗೆ ಆರಂಭ ಆಗ್ತದೆ. ಅಂದರೆ ಆರ್ ಸಿ ಬಿಯ ಮೊದಲ ಪಂದ್ಯ ಯಾರ ವಿರುದ್ಧ, ಅಂದರೆ ಆರ್ ಸಿ ಬಿಯ ಶೆಡ್ಯೂಲ್ ಇದೀಗ ಹಾಫ್ ಸೀಸನಲ್ಲಿ ಯಾವ ರೀತಿಯಾಗಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ಬಾರಿಯ ಆರಂಭಿಕ ಸೀಸನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಮೊದಲ ಪಂದ್ಯವೇ ಸಿ ಎಸ್ ಕೆ ವಿರುದ್ಧ ಚೆಪಾಕ್ ಗ್ರೌಂಡ್ನಲ್ಲಿ ಏಳು ಮೂವತ್ತಕ್ಕೆ ಈವ್ನಿಂಗ್ ಆರಂಭ ಆಗ್ತದೆ. ಇನ್ನು ಎರಡನೇ ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಮಾರ್ಚ್ ಟ್ವೆಂಟಿ ಫಿಫ್ತ್ಗೆ ಚಿನ್ನಸ್ವಾಮಿ ಅಂಗಳದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡಿದರೆ, ಮೂರನೇ ಪಂದ್ಯವನ್ನು ಮಾರ್ಚ್ ಟ್ವೆಂಟಿ ನೈನ್ತ್ಗೆ ಚಿನ್ನಸ್ವಾಮಿ ಅಂಗಳದಲ್ಲಿ ಕೆ ಕೆ ಆರ್ ವಿರುದ್ಧ ಆಡ್ತಿದೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ನಾಲ್ಕನೆಯ ಪಂದ್ಯವನ್ನು ಇದೀಗ ಏಪ್ರಿಲ್ ಎರಡರಂದು ಚಿನ್ನಸ್ವಾಮಿ ಅಂಗಳದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಆಡಿದರೆ, ಇನ್ನು ಐದನೆಯ ಪಂದ್ಯವನ್ನು ಏನಪ್ಪ ಅಂದರೆ ಏಪ್ರಿಲ್ ಆರನೇ ತಾರೀಕು ಎಸ್ ಎಮ್ ಎಸ್ ಸ್ಟೇಡಿಯಂನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡ್ತಿದೆ. ಅಂದರೆ ಒಟ್ಟಾರೆಯಾಗಿ ಈಗ ಆರ್ ಸಿ ಬಿ ತಂಡ ಬಿಡುಗಡೆ ಮಾಡಿರುವ ವೇಳಾಪಟ್ಟಿಯಲ್ಲಿ ಐದು ಪಂದ್ಯ ಆಡ್ತಿದೆ. ಅಂದರೆ ಈಗೇನಪ್ಪ ಅಂದರೆ ಶೆಡ್ಯೂಲ್ ಅರ್ಧಕ್ಕೆ ಈಗ ಮಾಡಿದ್ದಾರೆ. ಅಂದರೆ ಎಲೆಕ್ಷನ್ ಆದ ನಂತರ ಪೂರ್ತಿ ಶೆಡ್ಯೂಲ್ ವೆನ್ಯೂ ನೋಡಿ ಈಗ ಬಿಡುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಅಂದರೆ ಈಗ ಒಟ್ಟಾರೆಯಾಗಿ ಇಪ್ಪತ್ತೆರಡು ಪಂದ್ಯಗಳು ಮಾತ್ರ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇದಾಗಿತ್ತು ಇವತ್ತು ವಿಡಿಯೋ. ವಿಡಿಯೋ ಅಷ್ಟಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.